ಹಲೋ ಹಲೋ ಮನೆ ಮನೆ ಹೊಕ್ಕ ತೊಡಗ ಮಾಡತದ ಮನೆ ಮನೆ ಹೊಕ್ಕ
ಏನ್ರಿಪ್ಪ ಬೆಕ್ಕ?
ಎನ್ನ ಬೆನ್ನ ಹತ್ಯದ ಕೇಳ, ಬೆನ್ನ ಹತ್ಯದ ಕೇಳರಿ ದೋಸ್ತ ಚಟಕ. ನೆರಮನಿ ಕರಿಬೇಕ
ಹತ್ತ ಹೊಡಿ ಹತ್ತ.
ಎನ್ನ ಅದಕ್ಕ ಬೆಕ್ಕಿಗಿ ಬಂದದ ಬಾಳ ಸಾಕ. ನೆರಮನಿ ಕರಿಬೇಕ ಅದಕ್ಕ ಬಂದದ ಬಾಳ ಸಾಕ. ತೊಡಗ ಮಾಡತದ ಮನಿ ಮನಿ ಹೊಕ್ಕ, ತೊಡಗ ಮಾಡತದ ಮನಿ ಮನಿ ಹೊಕ್ಕ, ಬೇಡ ಹತ್ಯದ ಕೆರೆ ದೋಸ್ತ ಚಟಕ. ಅರಮನೆ ಕರಿಬೇಕ ಅದಕ್ಕ ಬಂದದ ಬಾಳ ಸಾಕ. ಅರಮನೆ ಕರಿಬೇಕ ಅದಕ್ಕ ಬಂದದ ಬಾಳ ಸಾಕ. ಸಾಕೇರೆ ಸೋಮ ಸೋಮಕ್ಕ ಹುಲಿ ತರ್ತದರಿ ಬೆಳತನಕ. ಸಾಕ್ಯಾರ ಸೋಮ ಸೋಮಕ್ಕ ಹುಲಿ ತರ್ತದ ಬೆಳತನಕ. ಮದ ಏರಿ ತಿಂದಂಗಾಗಿ ಎಮ್ಮೆದು ಮನಕ, ಮದ ಏರಿ ತಿಂದಂಗಾಗ್ಯದ ಎಮ್ಮೆದು ಮನಕ. ಎಷ್ಟ ಕಾಯಲಿ ಈ ಹಂಡ ಬೆಕ್ಕ, ಎಲ್ಲ ಎಷ್ಟಂತ ಕಾಯಲಿ ಈ ಹಂಡ ಬೆಕ್ಕ. ನೆರಮನಿ ಕರಿಬೇಕ ಅದಕ್ಕ ಬಂದದ ಬಾಳ ಸಾಕ. ನೆರಮನಿ ಕರಿಬೇಕ ಅದಕ್ಕ ಬಂದದ ಬಾಳ ಸಾಕ. ತೊಡಗ ಮಾಡತದ ಮನೆ ಮನೆ ಹೊಕ್ಕ, ತೊಡಗ ಮಾಡತದ ಮನೆ ಮನೆ ಹೊಕ್ಕ ದಾನ ಕೆಲ ಕೆಡ ದೋಷ ಜನಕ ಅರಮನೆ ಕರಿಬೇಕ ಅದಕ್ಕ ಬಂದಾದ ಬಾಳ ಸಾಕ. ನರಮನೆ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ. ಸಾಕಿರಿ ಸುಮ ಸುಮಕ್ಕ ಹುಲಿ ತರತದರಿ ಬೆಳತನಕ. ಸಾಕ್ಯಾರ ಸುಮ ಸುಮಕ್ಕ ಹುಲಿ ತರ್ತದರಿ ಬೆಳತನಕ. ಏ ಮಗ ಏರಿ ತಿಂದಕ್ಕಾಗಿ ಎಮ್ಮೆದು ಮನಕ, ಮಗ ಏರಿ ತಿಂದಕ್ಕಾಗಿ ಎಮ್ಮೆದು ಮನಕ, ಎಷ್ಟ ಕಾಯಲಿ ಹರಿಬೇಕ.
ಏನಂತ?
ಏನು ಮಾಡ್ಯದ ಬೆಕ್ಕ? ಹೇಳೋದದ ಕೇಳು. ನೆರಮನಿ ಕರಿಬೇಕ ಅದಕ್ಕ ಬಂದಾದ ಬಾಳ ಸಕ್ಕ. ನೆರಮನಿ ಕರಿಬ್ಯಾಕ ಅದಕ್ಕ ಬಂದಾದ ಬಾಳ ಸೊಕ್ಕ. ಏ ತೊಡಗ ಮಾಡತದ ಮನೆ ಮನೆ ಹೊಕ್ಕ, ತೊಡಗ ಮಾಡತದ ಮನೆ ಮನೆ ಹೊಕ್ಕ, ಹೆಣ್ಣ ಹತ್ಯದ ಕೆಡ ದೋಷ ಜನಕ. ಅರಮನೆ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ. ಅರಮನೆ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ. ಹೋಗ್ತಾದ ಮಧ್ಯಾಹ್ನಕ್ಕ ಮಳ್ಳಿ ಹಂಗ ಬರ್ತದ ಸಂಜೆಕ. ಹೋಗ್ತದ್ರಿ ಮಧ್ಯಾಹ್ನಕ್ಕ ಮಳ್ಳಿ ಹಂಗ ಬರ್ತದ ಸಂಜೆಕ. ಏ ಮ್ಯಾಲಿಟ್ಟು ಸೋಮಾನ ಕೆಡುತ್ತದ ನೆಲಕ, ಮ್ಯಾಗಿಟ್ಟು ಸೋಮಾನ ಕೆಡುತ್ತದ ನೆಲಕ, ಬಂದದೆವಾದಾರ ಹೆಣಕ, ಕುಂತಾಳದು ಬಂದದೆವಾದಾರ ಹೆಣಕ. ಮೂಕನಾಗಬೇಕ ಜಗದೋಳು ಜಗ್ಯಾಗಿರಬೇಕ. ಮೂಕನಾಗಬೇಕ ಜಗದೊಳಗ ಜಗ್ಯಾಗಿರಬೇಕ. ಏ ತೊಡಗ ಮಾಡತದ ಮನೆ ಮನೆ ಹೊಕ್ಕ, ತೊಡಗ ಮಾಡತದ ಮನಿ ಮಾಡಿ ಹೊಕ್ಕ, ಬ್ಯಾಡ ಕೆಲ ಕೇಳ್ರಿ ಅರಮನೆ ಕರಿಬೇಕ, ಅದಕ್ಕ ಬಂದಾದ ಬಾಳ ಸೊಕ್ಕ. ಅರಮನೆ ಕರಿಬೇಕ, ಅದಕ್ಕ ಬಂದಾದ ಬಾಳ ಸೊಕ್ಕ. ಹೋಗ್ತಾದ ಮಧ್ಯಾಹ್ನಕ್ಕ ಮಗನ ಗಂಟೆದ
ಗಂಟಿ ಗಂಟಿ ಕಾಣತೈತಿ.
ನೀವು ಹುಷಾರು. ಹಾ, ತಗು ಇಟ್ಟು ಹೋಗ್ತಾದ ಮಧ್ಯಾಹ್ನಕ್ಕ, ಮಳ್ಳಿ ಹಂಗ ಬರ್ತದ ಸಂಜೆಕ. ಹೋಗ್ತದ ಮಧ್ಯಾಹ್ನಕ್ಕ, ಮಳ್ಳಿ ಹಂಗ ಬರ್ತದ ಸಂಜೆಕ. ಏ ಮ್ಯಾಲಿಟ್ಟು ಸಾಮಾನ ಕೆಡುತ್ತದ ನೆಲಕ್ಕೆ, ಮ್ಯಾಗಿಟ್ಟು ಸಾಮಾನ ಕೆಡುತ್ತದ ನೆಲಕ್ಕೆ, ಅಳುದು ಬಂದದೇವ ಹೆಲಕ. ನೆರಮನಿ ಕರಿಬ್ಯಾಕ, ಅದಕ್ಕ ಬಂದದ ಬಾಳ ಸೊಕ್ಕ. ನೆರಮನಿ ಕರಿಬ್ಯಾಕ, ಅದಕ್ಕ ಬಂದದ ಬಾಳ ಸೊಕ್ಕ. ಏ ತೊಡಗ ಮಾಡತದ ಮನಿ ಮಾಡಿ ಹೊಕ್ಕ, ತೊಡಗ ಮಾಡತದ ಮನಿ ಮಾಡಿ ಹೊಕ್ಕ, ಬೇಡ ಕೆಲ ಕೆಳ ದೋಸ್ತ ಜನಕ. ನೆರಮನೆ ಏ ನೆರಮನೆ ನೆರಮನೆ ಕರಿಬ್ಯಾಕ, ಅದಕ್ಕ ಬಂದಾದ ಬಾಳ ಸೊಕ್ಕ. ನೆರಮನೆ ಕರಿಬ್ಯಾಕ, ಅದಕ್ಕ ಬಂದಾದ ಬಾಳ ಸೊಕ್ಕ. ಇಟ್ಟೇನ ಹಬ್ಬಕ್ಕ ನಿಲುವಿಗಿಟ್ಟು ಹೋಗಿದ್ದೆವ ಜ್ಞಾನಕ್ಕ. ಎಲ್ಲಿ ತಂದು ಇಟ್ಟೇನ ಹಬ್ಬಕ್ಕ, ನಿಲುವಿಗಿಟ್ಟು ಹೋಗಿದ್ದೆವ ಜ್ಞಾನಕ್ಕ. ಏ ಬೆನ್ನಿ ತಿಂದು ಕಾಲಡಬ್ಬಿ ಕೆಡವ್ಯಾದ ಬಾಗಿಲಕ್ಕ, ಬೆನ್ನಿ ತಿಂದು ಕಾಲಡಬ್ಬಿ ಕೆಡವ್ಯಾದ ಬಾಗಿಲಕ್ಕ, ಬೀಳ್ತಿಲ್ಲ ಬೆನ್ನಿ ಆಗಿತ್ತು ದೋಗ. ಬಿಡ್ತಿಲ್ಲ ಬೆನ್ನಿ ಆಗಿತ್ತು ದೋಗ.
ಎಷ್ಟಕ್ಕಿತ್ತು?
ಗುಡಿಯ ನೋಡಿರ, ದೇಹದ ಗುಡಿಯ ನೋಡಿರ, ಗುಡಿಯ ನೋಡಿರ, ನಾ ದೇಹದ ಗುಡಿಯ ನೋಡಿರ. ಏ ತೊಡಗ ಮಾಡತದ ಮನಿ ಮಾಡಿ ಹೊಕ್ಕ, ತೊಡಗ ಮಾಡತದ ಮನಿ ಮಾಡಿ ಹೊತ್ತ ಬಾಳ ಜಲಕೆಳ ಅರಮನೆ ಕರಿಬೇಕ ಅದಕ್ಕ ಬಂದಾದ ಬಾಳ ಸತ್ತ. ಅರಮನೆ ಕರಿಬೇಕ ಅದಕ್ಕ ಬಂದಾದ ಬಾಳ ಸತ್ತ. ತಮ್ಮ ಸಮಾಧಾನ ಇರ್ಲಿ.
ಯಪ್ಪ, ಎಟ್ಟು ತಾಳ ಹೊಡೆದ ಹರೆಗಿಂದ ಮೊಮ್ಮಗನ ಹೆಣ್ಣು.
ಇರ್ಲಿ
ಹೌದು, ಇರ್ಲಿ.
ಇರ್ಲಿ. ಹೆಂಗ ಪಾಠ ಕೇಳಿದ್ರ ಇರಿಬಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ಈ ಶ್ರೇಷ್ಠವಂತ ಮಾನವ ಜನ್ಮ ಅರಿವಿನ ಜನ್ಮಕ್ಕೆ ಬಂದಿದಪ್ಪ ಅಂತಂದ್ರ ಅರು ಹಿಡಿದು ನಡಿಬೇಕಾಗ್ಯದ.
ಏನಾಯ್ತ್ರಿಪ್ಪ? ತಿರುಗಿ ತಿರುಗಿ ಹೌದೌದ್ರಿಪ್ಪ, ನಡಿಬೇಕ್ರಲ್ಲಪ್ಪ.
ಯಾರಿಗೆ ನಿನಗತ್ತೆ ಹೆಂಡ್ರಿಗೆ ಅರು ಹಿಡಿದಲ್ಲ, ಗುರುವಿಗೆ ಅರು ಹಿಡಬೇಕಾಗ್ಯದ.
ಆಹಾ, ಗುರುವಿನ ಅರಿವು ಹಿಡಿದು ನಡಿಬೇಕಾಗ್ಯದ.
ಹೌದಿಲ್ಲ?
ಹೌದೌದು, ಇರ್ಲಿ.
ಅದಕ್ಕ ಇರ್ಲಿ. ಯಾವ ನಮ್ಮ ಮನೆಮಿ ಮದ್ಕೊಂಡ ಮಹಾರಾಜರಾಗಿರ್ತಕ್ಕಂಥವರು, ಇದು ಏನ ನಮ್ಮ ಮೂರು ಮೊಳ ಶರೀರ ಅದ ನೋಡು, ಇದ್ರೊಳಗೆ ಒಂದು ಪದ್ಯ ಬರ್ದಾರ ಅವರು.
ಏನದ್ರಿಪ್ಪ? ಆಹಾ, ಏನ್ ಮಾಡ್ದಾರಿಪ್ಪ?
ಹೆಂಗ ಬರ್ದಾರ?
ಹೆಂಗ?
ಯಾಕಪ್ಪ ಕೇಳಿದ್ರೆ ಒಂದು ಮಾತು ಹೇಳೋದದ.
ಏನ್ರಿಪ್ಪ?
ಇದು ಹಾಡಿನ ಅರ್ಥ ಹೆಂಗಿದೆ ಏನೋ ಪ್ರಶ್ನೆ ಅಲ್ಲ, ಸರಜೋಡಿ ಏನು ಮಾತಾಡ್ತಾರ ಸರ್ ಹೇಳೋದದ.
ಹೌದು, ಏನ್ರಿಪ್ಪ ಸರ್, ಏನ್ ಹೇಳ್ಬೇಕಂತೀರಿ?
ಇದು ಆಧ್ಯಾತ್ಮಿಕ ಅನುಭವ ಹಾಡದ ಸರ್ಗೆ ಗೊತ್ತಾಗ್ತದೆ. ಯಾಕಪ್ಪ ಅದಕ್ಕೆ ಕೇಳಿದ್ರ ಸರ್ ಸಾಕಷ್ಟು ಮೇಳಗಳಲ್ಲಿ ಹೋಗ್ಯಾರ, ಸಾಕಷ್ಟು ಊರುಗಳನ್ನ
ಆಹಾ, ಬಾಳ ಊರು, ಬಾಳ ತಾಲೂಕು, ಬಾಳ ಜಿಲ್ಲಾ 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 ತಿರ್ಗಾಡ್ಯಾರ ಅವರು.
ಆ ಪ್ರಪಂಚ ಜ್ಞಾನ ಅವರಿಗೆ ಐತಿ. ಈ ಹಾಡಿನ ಅರ್ಥ ಹೆಂಗಂತೇಳಿ ಸರ್ ಅವರು ಬಿಡಿಸಿ ಹೇಳ್ತಾರೆ.
ಆಯ್ತು,
ಇದು ಪ್ರಶ್ನೆ ಅಲ್ಲ ಅಂತ ಹೇಳಿನಿಗೆ.
ಹೌದೌದು.
ಹೆಂಗ ಅಂಗಿ ಹಳಿದಾದರೂ ಹರಿರಿಲ್ಲ ನಿಮ್ಮದ ಗುಂಡಿ.
ಹೆಂಗ್ರಿಪ್ಪ?
ಹೆಂಗ ಅಂಗಿ ಅಂದ್ರೆ ನೀ ಹಾಕೊಂಡಿಲ್ಲ ಮಗನ, ಈ ಅಂಗಿ ಅಲ್ಲ, ಅದು ಬೇರೆ ಅಂಗಿ ಅದ ಹೇಳ್ತಾರ ಅವರು.
ಮತ್ತೆ ಯಾವ ಹಂಗ್ರಿಪ್ಪ? ಅದು ಬೇರೆ ಹಂಗಿ. ಆಹಾ, ಹೆಂಗ್ರಿಪ್ಪ?
ಹೆಂಗ ಅಂಗಿ ಹಳಿದಾದರೂ ಹರಿವಲ್ಲ ನಿಮ್ಮದ ಗುಂಡಿ, ನಿಮಗ ಹೆಂಗಾದರೂ ಉಚ್ಚೆ ಮನೆ, ನಿಮಗ ಹೆಂಗಾದರೂ ಉಚ್ಚೋದರ ಮನೆ. ಇಪ್ಪತ್ತೈದು ವರ್ಷದೊಳಗ ಬಾಳಿತ್ತ ನಿನಗ ತಿಂಡಿ ತಿಂಡಿ ತಿಂಡಿ. ಏ ತಿಂಡಿ ಒಳಗೆ ಬಹಳ ಫರಕ್ ಅದಾವು.
ತಿಂಡಿ ಥಂಡಿ ತಿಂಡಿ ಥಂಡಿ.
ಏ ಉತ್ತರ ಕರ್ನಾಟಕ ನಾ ಮುಂಜಾನೆ ಮಾಡಕ್ ಏನಂತೇವೆ? ನಾಷ್ಟ ಅಂತೇವಿ.
ಹೌದು,
ಇದೇ ನಾಷ್ಟ ಬೆಂಗಳೂರು ಕಡೆ ಹೋಯ್ತಪ್ಪ ಅಂತಂದ್ರೆ ಏನಂತಾರ?
ಏನಂತಾರಿಪ್ಪ?
ನಾಷ್ಟ ಆ ಕಡೆ ತಿಂಡಿ ಆಗ್ತದ.
ಇದು ತಿಂಡಿ ಆಗ್ತದ.
ಅಂದ್ರ ತಿಂಡಿ ಅಂದ್ರೆ ತಿನ್ನು ತಿಂಡಿ. ಈಗ ತಿಂಡಿ ಒಳಗೆ ಬಹಳ ಫರಕ್ ಅದಾವು.
ಹಾ ಹಾ, ಹೌದು.
ಯಾಕಪ್ಪ ಅದಕ್ಕೆ ಮೊದಲ ಗಂಡು ಮೇಳತಿ ಹೆಣ್ಣು ಮೇಳ ಹೆಂಗ ಆಡ್ತಾರ ನೀವು ತಪ್ಪು ತಿಳಿಯಕ್ ಹೋಗಬೇಡ್ರಿ.
ಯಾಕವ್ರ ನೀವು ತಪ್ಪು ತಿಳಿಬೇಡ್ರಿ.
ಯಾಕಪ್ಪ ಅದಕ್ಕೆ ಕೇಳ್ರಿ, ಇದು ಹಾಡ ಏನೋ ಮದ್ಕೊಂಡು ಮುತ್ಯರ ಬರ್ದಾರ ಅನುಭವದ ಹಾಡದ ಇದು, ಹೌದಿಲ್ಲ?
ಹೌದು ಹೌದೌದು.
ಅನುಭವದ ಘಡಿಗ ಇದು. ಮುಂದಿನ ಸಂದಿಗೆ ಸರ್ ಅವರು ಹೆಂಗಂತ ಬಿಡಿಸಿ ಹೇಳ್ತಾರ.
ಏ ಹೇಳ್ತಾರಪ್ಪ ಅವರು.
ಹೆಂಗ ಇಪ್ಪತ್ತೈದು ವರ್ಷದೊಳಗ ಬಾಳೆತ್ತ ನಿನಗ ತಿಂಡಿ, Lakkann ಬಳಗ ಕೊಟ್ಟ ರೊಕ್ಕಿನ ಬಿಂದಿ ಹೆಂಡತಿ ಮನೆಗೆ ಬಂದಾಳ ಕಟ್ಟಗೊಂಡ ದಂಡಿ, ಹೆಂಡತಿ ಮನೆಗೆ ಬಂದಾಳ ಕಟ್ಟಗೊಂಡ ದಂಡಿ, ಹೆಂಡತಿ ಮಗ ನೋಡಿ ಒಣಗ್ಯಾದ ನಿನ್ನ ಕರಿಸೊಂಡಿ, ಹೆಂಡತಿ ಮಗ ನೋಡಿ ಒಣಗ್ಯಾದ ನಿನ್ನ ಸೊಂಡಿ.
ಹೆಂಗ್ರಿಪ್ಪ?
ಹಂಗೆ ಹಳಿಯದಾದರೂ ಹರಿದ ನಿಮಗ ಗುಂಡಿ, ಹಂಗೆ ಹಳಿಯದಾದರೂ ಹರಿಯುವುದು ನಿಮಗ ಗುಂಡಿ, ನಿಮಗ ಹೆಂಗಾದರೂ ಉಚ್ಚ ಅರಮನೆ ಕೊಂಡಿ, ನಿಮಗ ಹೆಂಗಾದರೂ ಉಚ್ಚ ಅರಮನೆ ಕೊಂಡಿ. ಸರ್ ಅವರು ಆಧ್ಯಾತ್ಮಿಕದೊಳಗ ಇದು ಮಾತನ್ನ ಮಾತಾಡ್ತಾರಂತಕ್ಕಂಥ ಮಾತನ್ನ ಹೇಳಿ ತಮ್ಮ ಈ ಪ್ರಪಂಚಕ್ಕ ನಾವು ನೀವು ಎಲ್ಲಾರು ಬರ್ಬೇಕಾದ್ರ ನಾವು ಹುಟ್ಟೋಕ್ಕಿಂತ ಮೊದಲು ಭಗವಂತ ನನ್ನಪ್ಪ ಸೃಷ್ಟಿಗರ್ತ ಭಗವಂತ ಎಲ್ಲಾ ಸೃಷ್ಟಿ ಮಾಡ್ಯಾನ.
ಹಾ ಹೇಳುತ್ತ ಬರ್ಬೇಕಾದ್ರ ಹೌದು
ಗಾಳಿ ಸೃಷ್ಟಿ ಮಾಡ್ಯಾನ, ಬೆಂಕಿ ಸೃಷ್ಟಿ ಮಾಡ್ಯಾನ, ಮಳೆ ಸೃಷ್ಟಿ ಮಾಡ್ಯಾನ, ಬಿಸಿಲು ಸೃಷ್ಟಿ ಮಾಡ್ಯಾನ.
ಹೌದು ಹೌದು.
ಇವು ಎಲ್ಲಾ ಭಗವಂತನ ಹುಟ್ಟಕ್ಕಿಂತ ಮೊದಲು ಸೃಷ್ಟಿ ಮಾಡಿದ್ರು ಸಹಿತ ನಮ್ಮಲ್ಲಿ ಒಂದು ಅಹಂಕಾರ ಅದ.
ಏನಂದ್ರಿಪ್ಪ ಹಂಗಾರ?
ಏನಂತ ಅಹಂಕಾರ ಅದ?
ಏನ್ರಿಪ್ಪ?
ಇವತ್ತು ಜಾತ್ರೆ ಕೇತ್ರಿ ಮನಿ ಸಂಸಾರ ಲಗ್ನ ನಡಿಬೇಕಾದ್ರೆ ಎಲ್ಲಾ ನನ್ನಿಂದೆ,
ಏ ನಾ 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 ಅದು ಹಂಗಾರದಾಗ ಹೊಂಟದ ಅದು.
ಎಲ್ಲ ನನ್ನಿಂದ ನಡೀತಿದಂತ ಅನ್ಲಕತ್ತೇಕ್ರೆ ಇದು ಎಲ್ಲಾ ಸುಳ್ಳನ್ನ ಹುಟ್ಟಕ್ಕಿಂತ ಮೊದಲೇ ಭಗವಂತ
ಹೌದು, ಎಲ್ಲ ಸೃಷ್ಟಿ ಮಾಡ್ಯ ನಾವು.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗ ಕಾಕ ತೋರ್ಸತ್ತ ನೋಡಲಿ, ಕಾಣಕತ್ತ ಕಾಣಿಸ್ತೈತೆ ಬಹುತೇಕ ಕಾಕಾಲಿ ಪರಮಾತ್ಮ.
ಹೆಂಗ್ರಿಪ್ಪ? ಹಾ, ತೋರ್ಸ್ಬೇಕಂತ ತೋರ್ಸಕತ್ತಿಲ್ಲ, ಒಳಗ್ ಪರಮಾತ್ಮ ಆಡಿದಾಗ ತೋರ್ಸಕತ್ತ ನಾವು.
ಹಾ ಇರ್ಲಿ.
ಹೌದು.
ಆ ಹೆಂಗ ಹುಟ್ಟಾಗ ಒಬ್ರೇ ಬಂದೇವು, ಹೋಗಾಗ ಒಬ್ರೇ ಹೋಗ್ಬೇಕ್ರೆ.
ಆ
ಹೆಂಡ್ರ ಮಕ್ಕಳ ರೊಕ್ಕ ರೂಪಾಯಿ ಎಲ್ಲಾರು ನಂದು ನನ್ನೋರು ಅಂತೇಳಿ ಬರ್ಕಲಕತ್ತೇಕ್ರೆ.
ಹೌದು.
ಇಲ್ಲಿ ಯಾರು ನಮ್ಮವರಲ್ಲ.
ಆಹಾ
ನಾವು ಸತ್ತಾಗ ನಮಗ್ ಕುಣಿತ ಕಷ್ಟ ಬರ್ತಾರ ಖರೆ, ಆ ಕುನಿ ಒಳಗ ನಮ್ಮ ಜೊತೆ ಬಂಧುಗಳು ಯಾರು ಬರುದಿಲ್ಲ.
ಹೌದು. ಯಾರು ಹೋಗಂಗಿಲ್ಲ.
ತಾಯಿ ಸತ್ರ ಕುನಿ ಒಳಗ ಮಗ ಹೋಗಂಗಿಲ್ಲ, ಗಂಡ ಹೋಗಂಗಿಲ್ಲ.
ಆಹಾ ಮಗ ಹೋಗಂಗಿಲ್ಲ, ತಾಯಿ ಹೋಗಂಗಿಲ್ಲ, ಹೆಂಡತಿ ಹೋಗಂಗಿಲ್ಲ.
ಏನು ಮಗಳ ನೀ ಸತ್ಯ ಅಂದ್ರೆ ನಾ ಏನು ಕೊನೆ ಹಾಕಿದ ನಿನ್ ಹೆಂಡತಿನೂ ಬರಂಗಿಲ್ಲ.
ಊರ್ಸಲ್ಲ.
ಆ ಈಗೆಲ್ಲ ಹೆಂಡತಿ ಬೇಕ್ರೆ ಹೋಗಿ ಎಲ್ಲ ಕೊಡ್ತಿ ಕರೆ, ಆದ್ರೆ ನಾಳೆ ಬರೋದಿಲ್ಲ.
ಹೌದು. ನಾನು ಜೋಡಿ ನನ್ನ ಹೆಂಡತಿ ಬರಂಗಿಲ್ಲ.
ಆ, ಅದಕ್ಕೆ ಹೆಂಗ ಹುಟ್ಟಿದೀಯಲ ಕೋತ ನೀನು ಪದೇ ಹೊಂಟಿದೆ, ಆ ಹೊಂಟಿದೀಯಲ ಸೋತ ಸರ್ವರನೆ, ಹುಟ್ಟಿದೀಯಲ ಕೋತ ನೀನು ಪದೇ ಹೊಂಟಿದೀಯಲ ಸೋತ ಸರ್ವರನೆ.
ಹೆಂಗ್ರಿಪ್ಪ?
ಎನ್ನ ಸಾವಕಾಶನೇ ಇಲ್ಲಪ್ಪ ಯಾರು ಜೋಡ ನಿಮ್ಮ ಸಂಗಡ, ಇಲ್ಲಪ್ಪ ಯಾರ ಜೋಡಾರ ನಿಮ್ಮ ಸಂಗಡ. ಅದಕ್ಕ ನೀ ಪೂರ್ತಿ ಹಾಡಂಗಿಲ್ಲ, ಸುತ್ತಿಗೆ ಹಾಡಬೇಕಾಗ್ಯದ.
ಹೌದು.
ಅಳ್ಕೊಂತ ಹುಟ್ಟಾಗ ಒಂಟಿ ಒಬ್ಬರೇ ಹುಟ್ಟಿ ಕರೆ ಹೋಗಾಗ ಒಟ್ಟರು ಅಲ್ಲಿ ಹೋಗ್ತೀವಿ.
ಹಾ. ಆಹಾ.
ಹೌದಿಲ್ಲ?
ನಡ ಕುಡಿಸಿದ್ದು ಅಟ್ರು ಸುತ್ತರಿಗೆ ಕುಂದಿರ್ತಾರ ಅವ್ರು ಅಳಾಕ.
ಹೌದಿಲ್ಲ?
ನೋಡ ಮೂಗ್ ಹಿಡಿದು ಜಗತ್ತಾರ.
ಅದಕ್ಕ ಇರ್ಲಿ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಈಗಾಗಲೇ ಟೈಮ ನೀ ಸ್ವಲ್ಪ ಗಾಡಿ ಸಂಬಂಧ ಹಿಂದೆ ಕುದುರೆ ಬೇನತ್ತಿದೇನೋ.
ಹೌದು ಹೌದು.
ಇರ್ಲಿ, ಎನ್ನ ಗಂಡ ಮಾತಾಡಿದಾಗ ಅದೇ ಸ್ವಲ್ಪ ಸ್ಪೀಡ್ ಅದಿಲ್ಲ, ಅದಕ್ಕ ಬರಕ್ ನಿಂದು ತಪ್ಪಲ್ಲ ಅದು.
ಹೌದು.
ಹಾ, ನಿಂದೇ ತಪ್ಪಲ್ಲ. ಹಾ, ಅದಕ್ಕ ಇರ್ಲಿ.
ಹಾ.
ಏನ್ ಚಾಲಂಟಿ ಹೆಂಗ?
ಹೆಂಗ್ರಿಪ್ಪ?
ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ. ಹುಡುಗ ಮಾಡತಳ ಮನಿ ಮಾಡಿ ಅಕ್ಕ, ಹೆಣ್ಣ ಕೆಳಕ ದೋಸ್ತ ಗೆಳಕ, ಯಾರ ಮನೆ ಕರಿಬೇಕ ಅಲಕ ಬಂಗಾದ ಬಾಳ ಸೊಕ್ಕ, ಯಾರ ಮನೆ ಕರಿಬೇಕ ಅಲಕ ಬಂಗಾದ ಬಾಳ ಸೊಕ್ಕ. ಕಬರ ಇಲ್ಲರಿ ಅದಕ್ಕ ಮಂದಿಗೆ ನೋಡಿ ಬರ್ತದ ಬಲು ಟಕ್ಕ. ಕಬರ ಇಲ್ಲರಿ ಅದಕ್ಕ ಮಂದಿಗೆ ನೋಡಿ ಬರ್ತದ ಬಾಳ ಟಕ್ಕ. ಮಗನ ಅಲ್ಲಿ ಸ್ಟೇಜ್ ಇದು ದಾನ ಅಂತೇಕ, ನೀನು ಕಾಲು ಮುರ್ಕೊಂಡು ಸಹಿತ ಇಲ್ಲಿ ದಾನ ಅನ್ನಲ್ಲ, ಯಾಕಂದ್ರೆ ಇಲ್ಲಿ ಪರಿಷತ್
ಅಂತ ಅವ್ರೇನ್ ನೆತ್ ಕೊಡಂಗಿಲ್ಲ.
ಹೆಂಗ? ಗುಡಿಯ ನೋಡಿ ರಣ್ಣ ದೇಹದ ಗುಡಿಯ ನೋಡಿ ರಣ್ಣ, ಏ ಗುಡಿಯ ನೋಡಿ ರಣ್ಣ ದೇಹದ ಗುಡಿಯ ನೋಡಿ ರಣ್ಣ. ಏ ತುಡುಗ ಮಾಡತಳ ಮನಿ ಮಾಡಿ ಅಕ್ಕ, ತುಡುಗ ಮಾಡತಳ ಮನಿ ಮಾಡಿ ಅಕ್ಕ, ಎಣ್ಣ ಕೆಳಗ ದೋಸ್ತ ಜಟಕ ನೆರಮನೆ ಕರಿಬೇಕ ಅಲಕ ಬಂಗಾಲ ಬಾಳ ಸೊಕ್ಕ, ನೆರಮನೆ ಕರಿಬೇಕ ಅಲಕ ಬಂಗಾಲ ಬಾಳ ಸೊಕ್ಕ. ಕುಂದ್ರತೇನ ಕತ್ತಾಲಕ ಭರಿ ಕೊಟ್ಟು ಕಸ್ತಿನಡು ಭಾಕ, ಸುಮ್ಮನೆ ಕುಂದ್ರತೇನ ಕತ್ತಾಲಕ ಬರಿ ಕೊಟ್ಟು ಕಸ್ತಿನಡು ಭಾಕ. ಏ ಮಟ್ಟ ಮಾಡವ ಹಸುಗ ಸೊಗ, ಬೆಟ್ಟ ಮಾಡವ ಹಸುಗ ಚಳಕ, ಹನುಮಂತ ಕವಿ ಕೇಳಿ ನಗತ್ತದ ಬೆಕ್ಕ, ಎನ್ನ ಹನುಮಂತನ ಕವಿ ಕೇಳಿ ನಗತ್ತದ ಬೆಕ್ಕ. ಮೂಕನಾಗಬೇಕು ಜಗದೋಳು ಜಗಾಗಿರಬೇಕು, ಮೂಕನಾಗಬೇಕು ಜಗದೊಳಗ ಜಗಾಗಿರಬೇಕು. ಏ ತುಡುಗ ಮಾಡತಳ ಮನಿ ಮಾಡಿ ದುಡದ ಮಾಡತಲ್ಲ ಮನಿ ಮಾಡಿ ಹೊಕ್ಕ ನನ್ನ ಜಳಕ ದೋಷ ಗೆಡಕ ಅರಮನೆ ಕರಿಬೇಕ ಅವಕ ಬಂದಾಗ ಬಳಸೊಕ್ಕ. ಅರಮನೆ ಕರಿಬೇಕ ಅವಕ ಬಂದಾಗ ಬಳಸೊಕ್ಕ. ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ. ಅರಮನೆ ಕರಿಬೇಕ ಅವಕ ಬಂದಾಗ ಬಳಸೊಕ್ಕ. ಅರಮನೆ ಕರಿಬೇಕ ಅವಕ ಬಂದಾಗ ಬಳಸೊಕ್ಕ. ಹುಟ್ಟಿದ ಜೀವಿಗೆ ಬಿಟ್ಟೆಲ್ಲೋ ಸಾವ, ಯಾಕ ಪಡತೀರಿ ನೋವ? ಹುಟ್ಟಿದವನಿಗೆ ಬಿಟ್ಟೆಲ್ಲೋ ಸಾವ ಸಾವ. ಹುಟ್ಟಿದವನಿಗೆ ಆ ಹುಟ್ಟಿದ ಮನುಷ್ಯಗ ಬಿಟ್ಟೆಲ್ಲೋ ಸಾವ, ಯಾಕ ಪಡತೀರಿ ನೋವ? ಹುಟ್ಟಿದವನಿಗೆ ಬಿಟ್ಟೆಲ್ಲೋ ಸಾವ. ಆ ಸಂಸಾರ ಮಾಡ್ತಾವ ಮುದಕ ಮುದಕ್ಕೆ, ಮುದಕನ ಗುಣ ಬಾಳ ಬೆರಿಕೆ. ಸಂಸಾರ ಹೆಂಗ ಹೆಂಗ ಹೆಂಗ
ಹೆಂಗ ಹೆಂಗ ಹೆಂಗ
ಈಗ ಟೈಮ್ ಬಾಳಗೈತಿ, ಹೆಂಗ ಮಾಡ್ತಾರಂತ ಮುಂದಿನ ಸಂದಿಗೆ ಹೇಳ.
ಹೌದು.
ಅವರೇ ಬಿಡು ಅನ್ನಕ್ಕಿಂತ ಮೊದಲು ನಾವೇ ಬಿಟ್ರ ಭಾಳ ಚಲೋ ಆಗ್ತದ. ಯಾಕ ಏಳನ್ನ ಯಾಕೆ ಮಳಿದೆ ಕುಂದ್ರಬಾರ್ದು? ಹೆಂಗ ಸಂಸಾರ ಮಾಡ್ತಾವ ಮುದಕ ಮುದಕ್ಕೆ, ಮುದಕನ ಗುಣ ಬಾಳ ಬೆರಿಕೆ. ಸಂಸಾರ ಮಾಡ್ತಾವ ಮುದಕ ಮುದಕ್ಕೆ, ಮುದಕನ ಗುಣ ಬಾಳ ಬೆರಿಕೆ.